ನಾನು ಇಲ್ಲಿ ಬೆಳಗ್ಗೆ ತಿಂಡಿಗೆ ನಾನು ಅವಲಕ್ಕಿ ಮಾಡ್ತಾಯಿದ್ದೀನಿ ಇವತ್ತು. ನಾನು ಒಂದು ಎರಡು ಸಣ್ಣದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕೊತ್ತ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಾನಿಲ್ಲಿ ಒಗ್ಗರಣೆಗೆ ಸಾಸಿವೆ, ಕರ್ಬೇವು ಇದನ್ನು ಮತ್ತು ಕಡಲೆ ಬೀಜ ಒಂದು ಒಂದು ಹಿಡಿಯಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ, ಸ್ವಲ್ಪ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನಾನೀಗ ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಇಟ್ಟು ಎಣ್ಣೆ ಸೇರಿಸ್ತೀನಿ. ಇಲ್ಲಿ ಎಣ್ಣೆ ಸೇರಿಸ್ಬಿಟ್ಟು ಇದು ಯಾವ ಥರ ಮಾಡೋಣ ಅಂತ ಹೇಳ್ತೀನಿ. ನಿಮಗೆ ಗೊತ್ತಿದೆ ನಿಮಗೆ ಎಲ್ಲರಿಗೂ ಅವಲಕ್ಕಿ ಮಾಡೋದು ಯಾವ ಥರ ಅಂತ, ಬಟ್ ನಾನು ಒಂದ್ಸರಿ ನಿಮಗೆ ತೋರಿಸ್ತೀನಿ ನೋಡಿ. ನಾನೊಂದು ಅರ್ಧ ಕಪ್ ಆಗೋಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ ಇಲ್ಲಿ ನೋಡಿ. ಸ್ವಲ್ಪ ಎಣ್ಣೆ ಕಾಯ್ತಾ ಇದೆ ಇವಾಗ ನೋಡಿ, ಎಣ್ಣೆ ಕಾದಿದೆ. ಇವಾಗ ನಾನು ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಹಾಕ್ಬಿಟ್ಟು ಸಾಸಿವೆ ಸಿಡಿದಾದ್ಮೇಲೆ ನಾನು ಏನು ತೊಗೊಂಡಿದ್ದೀನಲ್ಲ ಕಡಲೆ ಬೀಜ, ಕಡಲೆಬೇಳೆ ಇವನ್ನೆಲ್ಲ ಸೇರಿಸ್ತೀನಿ. ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪು ಹಾಕೋಣ. ಇದೊಂಚೂರು ಎಲ್ಲ ಒಂದು ಸ್ವಲ್ಪ ಕೆಂಪಗಾಗಲಿ ಕಡಲೆ ಬೀಜ. ನೋಡಿ, ಇವಾಗ ಇದಾಗಿದೆ. ಇವಾಗ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಸೇರಿಸ್ತೀನಿ. ಇದೊಂದು ಸ್ವಲ್ಪ ಪೂರ್ತಿ ಬೇಯಲಿ ಈರುಳ್ಳಿ. ಇವಾಗ ಇದು ಬೆಂದಿದೆ ಈರುಳ್ಳಿ. ನಾನು ಇವಾಗ ಇದಕ್ಕೆ ಉಪ್ಪು ಸೇರಿಸ್ತೀನಿ ಸ್ವಲ್ಪ, ನಮಗೆ ರುಚಿಗೆ ಎಷ್ಟು ಬೇಕಷ್ಟು. ಒಂದು ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ತೀನಿ ನಾನು ನೋಡಿ, ಅರ್ಶಿನದ ಪುಡಿ ಸೇರಿಸ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ನಾನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಅದು ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಇದೆಲ್ಲ ಸೇರಿಸಿ ಒಂದು ಎರಡು ನಿಮಿಷ ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ನಾನೊಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ ಅವಲಕ್ಕಿ ಅಷ್ಟು ತೊಗೊಂಡಿದ್ದೀನಿ, ಮೀಡಿಯಮ್ ಅವಲಕ್ಕಿ. ನಿಮ್ಮ ಅಳತೆಗೆ ನೀವು ಎಷ್ಟು ಬೇಕೋ ನೀವು ನೀವು ಸೇರಿಸ್ಕೊಬೋದು. ನಾನಿಷ್ಟು ನಮ್ಮ ಮನೆಗೆ ಆಗುವಷ್ಟು ನಾನು ಸೇರಿಸಿದ್ದೀನಿ. ನೋಡಿ, ಇವಾಗ ಇಷ್ಟ ಆಗಿದೆ. ಈ ಟೈಮಲ್ಲಿ ನಿಂಬೆಹಣ್ಣು ರಸ ಸೇರಿಸ್ತೀನಿ. ನೋಡಿ, ನಿಂಬೆಹಣ್ಣು ಹಿಂಡಿಟ್ಕೊಂಡಿದ್ದೆ ನಾನು, ಒಂದು ನಿಂಬೆಹಣ್ಣು ಸೇರಿಸ್ತಾ ಇದ್ದೀನಿ, ಸಣ್ಣದು ಮೀಡಿಯಮ್ ಸೈಜು. ನೋಡಿ, ಇದನ್ನು ನಾನು ಇವಾಗ ಅವಲಕ್ಕಿ ಸೇರಿಸ್ತಾ ಇದ್ದೀನಿ. ಸೇರಿಸಾದ್ಮೇಲೆ ನಾನು ಇದಕ್ಕೊಂದು ಸ್ವಲ್ಪ ನೀರು ಸೇರಿಸ್ತೀನಿ. ಒಂದು ಕಾಫಿ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ನೀರು ಸೇರಿಸ್ತೀನಿ. ಯಾಕೆಂದರೆ ನಾನು ಅವಲಕ್ಕಿ ನೆನೆಸ್ಕೊಳ್ಳಲ್ಲ, ಇದು ನೆನೆಸ್ಕೊಂಬಿಟ್ರೆ ಮುದ್ದೆ ಆಗಿಬಿಡುತ್ತೆ. ದಪ್ಪ ಅವಲಕ್ಕಿ ಆದರೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ನೀರು ಸೇರಿಸ್ಬಿಟ್ಟು ಇದನ್ನು ನಾನು ಮಿಕ್ಸ್ ಮಾಡ್ಕೊತೀನಿ.
ಪಾಂಡುರಂಗ ವಿಠಲ ಶ್ರೀಹರಿ ತಂದೆ ನಿನ್ನ ಪಾದಾರವಿಂದ.
ನೋಡಿ,
ಜಯ ಪಾಂಡುರಂಗ ಶಂಕರ ಶಂಕರ ಮಾಧವ ಶಂಕರ ಕೇಶವ ಶಂಕರ ಗೋವಿಂದ ಶಂಕರ ಗೋಪಾಲ ಪಾಂಡುರಂಗ ವಿಠಲ ಶ್ರೀಹರಿ ತಂದೆ ನಿನ್ನ ಪಾದಾರವಿಂದ.
ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಅವಲಕ್ಕಿ ರೆಡಿ ಆಗುತ್ತೆ.
ಜಯ ಜಯ ಪಾಂಡುರಂಗ
ಈ ಸ್ವಲ್ಪ ನೀರು ಹಿಂಗವರೆಗೂ ಒಂದು ಸ್ವಲ್ಪ ನಾನು ಮಿಕ್ಸ್ ಮಾಡಿಕೊಂಡ್ರೆ
ಜಯ ಜಯ ರಾಮ
ಅವಲಕ್ಕಿ ನೀರೆಲ್ಲ ಎಳ್ಕೊಳ್ಳುತ್ತೆ. ಅಲ್ಲಿಗೆ ಅದು ಸಾಫ್ಟ್ನೆಸ್ ಬರುತ್ತೆ ಅವಲಕ್ಕಿಗೆ.
ಜಯ ರಾಮ ರಾಮ
ಮತ್ತು ನನಗೆ ತುಂಬ ಮೆತ್ತಗಿದ್ರೂ ಚೆನ್ನಾಗಿರಲ್ಲ ಅವಲಕ್ಕಿ, ಸ್ವಲ್ಪ ಕ್ರಿಸ್ಪಿಯಾಗೇ ಇರಬೇಕು.
ಜಯ ಜಯ
ಹಾಗಾಗಿ
ಜಯ ಜಯ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಜಯ ಜಯ ರಾಮ
ನೋಡಿ, ಅವಲಕ್ಕಿ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ಆವಾಗ ಇದು ನೀರೆಲ್ಲ ಅಬ್ಸರ್ವ್ ಮಾಡಿಕೊಂಡು ಇದು ಅವಲಕ್ಕಿ ಒಂದು ಹದಕ್ಕೆ ಬರುತ್ತೆ.
ಜಯ ಜಯ ರಾಮ.
ನೋಡಿ ವೀಕ್ಷಕರೇ, ಈಗ ಇದು ರೆಡಿಯಾಗಿದೆ ಅವಲಕ್ಕಿ. ನೋಡಿ ಯಾವ ಥರ ಬಂದಿದೆ ಅಂದರೆ, ನೋಡಿ ನೋಡಿ ರೆಡಿಯಾಗಿದೆ ಅವಲಕ್ಕಿ. ಈಗ ಇದನ್ನು ಒಂದು ಪ್ಲೇಟ್ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಈಗ ನನ್ನ ಅವಲಕ್ಕಿ ರೆಡಿಯಾಗಿದೆ. ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಬಂತು ಅಂತ ತಿಳಿಸಿ ಸ್ನೇಹಿತರೆ. ನೋಡಿ ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅವಲಕ್ಕಿ ಅಂತ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.